ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬಂದೀನಿ. ಸ್ಪೆಷಲ್ ಆಗಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಸಿಗುವಂಥ ತರಕಾರಿ ಇದು. ಇದನ್ನು ಸಂತೆಗೆ ಹೋದ್ರೆ ಎಲ್ಲರೂ ನೀವೆಲ್ಲಾದರೂ ಈ ತರಕಾರಿ ಸಿಕ್ಕರೆ ತೊಗೊಂಡು ಬರ್ರಿ. ಇದಕ್ಕೆ ನಾವು ಮುಲ್ಲಂಗಿಕಾಯಿ ಅಂತೀವಿ. ಮುಲ್ಲಂಗಿಕಾಯಿ ಈ ಥರ ಇರ್ತದೆ ನೋಡಿರಿ. ಇದು ಒಂಥರ ನೋಡೋಕೆ ಗೋರಿಕಾಯಿ ಚೋಳಿಕಾಯಿ ಥರ ಕಾಣಿಸ್ತದೆ, ಆದ್ರೆ ಅಲ್ಲ. ಮೆಣಸಿನ್ಕಾಯಿ ಸಣ್ಣ ಸಣ್ಣ ಮೆಣಸಿನ್ಕಾಯಿ ಏನೋ ಅನ್ನಿಸ್ತದೆ, ಆದ್ರೆ ಮೆಣಸಿನ್ಕಾಯಿ ಅಲ್ಲ, ಇದು ಮೂಲಂಗಿಕಾಯಿ. ನಿಮ್ಮ ಕಡೆ ಸಿಕ್ಕರೆ ಇದನ್ನು ಕಾಮೆಂಟ್ ಮಾಡಿರಿ. ನಮ್ಮ ಉತ್ತರ ಕರ್ನಾಟಕದ ಸೈಡೆಲ್ಲ ಸಿಗುತ್ತೆ. ಎಲ್ಲರೂ ಸಂತೆಗೆ ಹೋದಾಗ ಒಂದು ಸಲ ತಂದು ಈ ಥರ ಪಲ್ಯ ಮಾಡಿ ನೋಡಿರಿ, ಎಷ್ಟು ಟೇಸ್ಟ್ ಚೆನ್ನಾಗಿರ್ತದೆ ಇದು. ರೊಟ್ಟಿ ಚಪಾತಿಗೆ ಒಳ್ಳೆ ಕಾಂಬಿನೇಷನ್. ನನ್ನ ಚಾನಲ್ಗೆ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿರಿ, ಸ್ಕಿಪ್ ಮಾಡದೆ ಸಪೋರ್ಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡಿರಿ. ನೋಡಿರಿ, ಈ ಥರ ಇರುತ್ತೆ ಇದು ಮುಲ್ಲಂಗಿಕಾಯಿ. ಇದನ್ನು ಈ ಥರ ಮುಂದೆ ಸ್ವಲ್ಪ ತೊಟ್ಟು ಬಂದಿರುತ್ತೆ, ಅದನ್ನು ಮುರಿಬೇಕು. ಈ ಥರ ತೆಗೆದುಬಿಟ್ಟು ಇದನ್ನು ಇಷ್ಟು ಎರಡೆರಡು ಪೀಸ್ ಮಾಡಿ ಇದನ್ನು ಸೋಸಿ ಇಟ್ಕೋಬೇಕು ಎಲ್ಲ. ನೋಡಿರಿ, ಇಷ್ಟಾದರೆ ಇದು ಕಾಯಿ ಪಲ್ಯಕ್ಕೆ ಭಾಳ ಟೇಸ್ಟ್ ಬರ್ತದೆ. ಇದು ಈಸಿಯಾಗಿ ಮಾಡೋದು ತೋರಿಸ್ತೀನಿ ನೋಡಿರಿ. ಬೇಕಾದ ಸಾಮಗ್ರಿಗಳು ಇವು. ಮುಲ್ಲಂಗಿಕಾಯಿ ಎಲ್ಲ ತೊಳೆದು ಸೋಸಿ ಬಿಡಿಸಿಟ್ಕೊಂಡಿರೋದು ಒಂದು ಪಾವು ಕೆಜಿ ಅಷ್ಟು ತೊಗೊಂಡೀನಿ. ಇವಾಗ ಇದು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಸಿಪ್ಪೆ ತೆಗೆದು ಜಜ್ಜಿಟ್ಕೊಂಡೀನಿ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ, ಹಸಿ ಖಾರ, ಇದು ಗುರೆಳ್ಳು ಪುಡಿ, ಹುಚ್ಚೆಳ್ಳು ಪುಡಿ ಹುರಿದು ಪೌಡ್ರ್ ಮಾಡಿರೋ ಸಾಸಿವೆ, ಉಪ್ಪು, ಜೀರಿಗೆ, ಎಣ್ಣೆ, ಅರಿಶಿಣ, ಕರಿಬೇವು, ಹುಣಸೆಹಣ್ಣು. ಇದು ಮುಲ್ಲಂಗಿಕಾಯಿ ತಗೊಂಡು ಮಾಡೋ ವಿಧಾನ ತೋರ್ಸಕತ್ತೀನಿ. ಎಣ್ಣೆನ ಗ್ಯಾಸ್ ಆನ್ ಮಾಡ್ಕೊಂಡು ಒಂದು ಕಡಾಯಿ ಇಟ್ಕೊಂಡಿನಿ. ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಹಾಕಿ ಇದನ್ನು ಮುಲ್ಲಂಗಿಕಾಯಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಫಸ್ಟು. ನೋಡಿ, ಒಂದು ಸ್ವಲ್ಪ ಬಿಸಿ ಆದ ತಕ್ಷಣ ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು. ಈ ಥರ ಎಣ್ಣೆ ಹಾಕಿ ಸ್ವಲ್ಪ ಗ್ಯಾಸ್ ಸ್ಲೋ ಇಟ್ಕೊರಿ. ಇಟ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಇಷ್ಟು ಕಲರ್ ಚೇಂಜ್ ಆದಮೇಲೆ ನೀರು ಸ್ವಲ್ಪ ಸ್ವಲ್ಪ ಒಮ್ಮೆಗೆ ದಬಾಸಿ ಹಾಕ್ಬಾರ್ದು. ಮೇಲೆ ಹಿಂಗೆ ಕೈಯಿಂದ ಹಾಕಿ ಹಿಂಗೆ ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಂದು ಸ್ವಲ್ಪ ಕೈ ಆಡಿಸಿ ಇದನ್ನು ಪ್ಲೇಟ್ ಮುಚ್ಚಿ ಒಂದು 2 ನಿಮಿಷ ಇಟ್ಬಿಡ್ಬೇಕು. ಮತ್ತು ತೆಗಿಬೇಕು. ತೆಗೆದ್ಮೇಲೆ ಮತ್ತು ಇನ್ನೊಂದು ಸ್ವಲ್ಪ ಕೈ ಆಡಿಸಿ ನೀರು ಈ ಥರ ಮತ್ತೆ ಕೈಯಿಂದನೇ ಚಿಮುಕಿಸ್ಬೇಕು. ಚಿಮುಕಿಸಿ ಸ್ವಲ್ಪ ಸ್ವಲ್ಪ ಈ ಥರ ಚಿಮುಕಿಸಿ ಮತ್ತು ಪ್ಲೇಟ್ ಮುಚ್ಚಿ ಮತ್ತೊಂದು 2 ನಿಮಿಷ ಇಟ್ಟರೆ ಇದು ಒಟ್ಟಿಗೆ ನೀರು ಹಾಕಿ ಕುದಿಸಿದ್ರೆ ಪಿಚ ಪಿಚ ಅಂತದ, ಒಂಥರ ಸವಳು ಸವಳು ಆಗ್ಯದಂತೀವಲ್ಲ ಹಂಗಾತದ ಪಲ್ಯ. ಈ ಥರ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದು ಫ್ರೈ ಆಗಿದೆ. ಒಂದು ಪ್ಲೇಟ್ ತಗೊಂಡು ತೆಗೆದಿಟ್ಕೊಂಡಿದ್ವಿ. ಅದ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ, ಸ್ವಲ್ಪ ಜಜ್ಜಿಟ್ಕೊಂಡಿದ್ದು ಬೆಳ್ಳುಳ್ಳಿ, ಇದನ್ನು ಚಮಚದಿಂದ ಸ್ವಲ್ಪ ಕೈ ಆಡಿಸಿ ಆಮೇಲೆ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಉಳ್ಳಾಗಡ್ಡೆ ಹಾಕೋಣ. ಉಳ್ಳಾಗಡ್ಡೆ ಹಾಕಿ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ಇದು ಹಸಿ ಖಾರ. ಹಸಿ ಖಾರ ಮಾಡೋದು ಮುಂದಿನ ವೀಡಿಯೋದಾಗ ತೋರಿಸ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಸೈಡ್ ಇದೆಲ್ಲ ಹಸಿ ಖಾರ ಬೇಕೇ ಬೇಕು ಕೆಲವೊಂದು ಅಡುಗೆಗಳಿಗೆ. ಕರಿಬೇವು ಹಾಕೋದು ಮರ್ತು ಬಿಟ್ಟಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿ ಇದನ್ನು ಕೈ ಆಡಿಸ್ಬೇಕು. ಸ್ವಲ್ಪ ಎಣ್ಣೆ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಹಸಿ ಖಾರ ಇದು ಕೈ ಆಡಿಸಿ, ಆಮೇಲೆ ಉಪ್ಪು ಸ್ವಲ್ಪ ಅರಿಶಿನ ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಅದೆಲ್ಲ ಆದಮೇಲೆ ಇವಾಗ ನೋಡಿರಿ, ಇದು ಮುಲ್ಲಂಗಿಕಾಯಿ ಫ್ರೈ ಮಾಡಿ ಏನು ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು. ಇದಕ್ಕೆ ಸ್ವಲ್ಪ ಹುಣಸೆ ರಸ ಹಾಕೋಣ. ಇವಾಗ ಹುಣಸೆ ರಸ ಹಾಕಿ ಇನ್ನೊಂದು ಸ್ವಲ್ಪ ಕೈ ಆಡಿಸಿ ಸ್ವಲ್ಪ ಇದು ಕುದಿಯೋಕ್ಕೆ ಬಿಡೋಣ. ಇವಾಗ ಸ್ವಲ್ಪ ಬೆಲ್ಲ, ಇದು ಹುಚ್ಚೆಳ್ಳು ಪುಡಿ, ಗುರೆಳ್ಳು ಪುಡಿ ಅಂತೀವಿ ನಾವು. ಇದನ್ನು ಗುರೆಳ್ಳು ಹುರಿದು ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀವಿ. ಇದು ಅಡುಗೆಗೆಲ್ಲ ಉಪಯೋಗಿಸ್ತೀವಿ ನಾವು. ಕೆಲವೊಂದು ಅಡುಗೆಗೆ ಇದು ಬೇಕೇ ಬೇಕು. ಇದನ್ನು ಹಾಕಿ ಎಲ್ಲ ಕೈ ಆಡಿಸಿ ಈ ಥರ ನೋಡಿರಿ. ಎಷ್ಟಾದಮೇಲೆ ಸ್ವಲ್ಪ ನೀರು ಹಾಕಬೇಕು. ಹಾಕಿ ಪ್ಲೇಟ್ ಮುಚ್ಚಿ ಮತ್ತೊಂದು 5 ನಿಮಿಷ ಬೇಯಿಸ್ಕೋಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೊಂದು ಚೂರು ಇದು ಕುದ್ಬಿಟ್ರೆ ಸಾಕಿದು. ಪಲ್ಯ ಈಸಿಯಾಗಿ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ತುಂಬ ಟೇಸ್ಟ್ ಚೆನ್ನಾಗಿರ್ತದೆ ಇದು. ಒಂದು ಸಲ ನೀವು ಟ್ರೈ ಮಾಡಿರಿ, ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನನ್ನ ವೀಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿರಿ. ನೋಡಿರಿ, ಬಿಸಿ ಬಿಸಿ ರೊಟ್ಟಿ ಚಪಾತಿಗೆ ಒಳ್ಳೆ ಕಾಂಬಿನೇಷನ್. ಅನ್ನಕ್ಕೂ ತಿನ್ಬೋದು, ಆದರೆ ಅಷ್ಟೊಂದು ಟೇಸ್ಟ್ ಚೆನ್ನಾಗಿರಲ್ಲ. ರೊಟ್ಟಿಗೆ ಚಪಾತಿಗೆ ತುಂಬ ಒಳ್ಳೆ ಕಾಂಬಿನೇಷನ್ ಅದ. ಇದನ್ನು ನೀವು ಒಂದು ಸಲ ಟ್ರೈ ಮಾಡಿ. ನನ್ನ ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡದೆ ನೋಡಿದ್ದಕ್ಕೆ ಧನ್ಯವಾದಗಳು.